ಅಣ್ಣ, ಒಂದು ನಿಮಿಷ ಅಣ್ಣ, ಬರ್ತೀನಿ ಅಣ್ಣ.
ಬೇಗ ಸಿಟ್ಟಾಗಿ ಯಾರು ಬಂದಿಲ್ಲ ಕೈ ಎತ್ತಿ.
ಅನ್ಯಾಯ ಕೇಳಿದ್ಯಾ ಮೇಡಮ್?
ಹೆಂಗಿಟ್ಕೋದಪ್ಪ ಅಂದ್ರೆ
ನಿಮ್ಮನ್ನ ಇಟ್ಟಿದ್ದೀನಪ್ಪ.
ನೀವು ಬಂದಿದ್ದೀರ, ದೇಹ ಬಂದಿದೆ, ಮನಸ್ಸು ಇದೆಯಾ ಅಂತ ಕೇಳಿದ ಅರ್ಥ. ಯಾರು ಬಂದಿಲ್ಲ ಕೈ ಎತ್ತಿ ಎತ್ತಿ ಅಂದ್ರೆ ದೈಹಿಕವಾಗಿ ಇಲ್ಲಿದ್ದೀರಾ, ಮಾನಸಿಕವಾಗಿ ಇದ್ದೀರಾ, 1 ಗಂಟೆ ಬಿಟ್ಟರೆ ಸಾಕು ಓಡೋಣ ಅಂತ ಕಾಯ್ತಿದ್ದೀರಾ ಅಂತ ಕೇಳಿದೆ. ಈಗ ಟೈಮ್ ಕಮ್ಮಿ ಇರೋದ್ರಿಂದ, ಎಲೆಕ್ಟ್ರಿಕಲ್ ಶಾಕ್ ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ ಅದ್ರ ಬಗ್ಗೆ ಹೇಳಿ.
ಯೂಟ್ಯೂಬ್ಗೆ ಹಾಕ್ತೀಯಾ? ಹ್ಞೂ, ತೆಗಿತೀನಿ.
ಮನೇಲೂ ಆಗ್ಬೋದು, ಫ್ಯಾಕ್ಟ್ರಿಲೂ ಆಗ್ಬೋದು. ನೀವು ಬಿಡಿ, ಬರೀ ಪ್ಯಾನಲ್ ಮಾಡೋರು. ಈ ಪ್ಯಾನಲ್ ಮಾಡೋದ್ರೆ ಒಳಗಡೆ ಸರ್ಕ್ಯೂಟ್ ಹಾಕೋರು ಬೇರೆ ಕಂಪನಿ. ಸೈಲೆಂಟ್, ಸೈಲೆಂಟ್ ಪ್ಲೀಸ್, ದಯವಿಟ್ಟು ಸೈಲೆಂಟ್ ಆಗಿ. ಕಡೆ ಪಕ್ಷ 40 ನಿಮಿಷ ಅಷ್ಟೇ. ಎಲೆಕ್ಟ್ರಿಕಲ್ ಶಾಕ್, ಮನೆ ಹತ್ರ ಟಿವಿ ಸರಿಯಾಗಿ ಬರ್ತಾ ಇಲ್ಲ, ಕೇಬಲ್ ಸರಿ ಮಾಡೋಣ, ಮನೆ ಮೇಲೆ ಕತ್ತೀರ ಟಿವಿ ಕೇಬಲ್ ಸರಿ ಮಾಡೋಣ ಅಂತ, ಹೈ ಟೆನ್ಷನ್ ಕೇಬಲ್ ಇದೆ, ಟಚ್ ಆಗಿ ಸಾಯ್ಬೋದು. ಮನೆಯಲ್ಲಿ ದೋಸೆ ರುಬ್ಬೋಣ ಅಂತ ನಿಮ್ಮ ಅಮ್ಮನೋ ಹೆಂಡತಿನೋ ಹೋಗಿದ್ದಾಳೆ, ನೆಲ ಒದ್ದೆ ಇದೆ, ಚಪ್ಪಲಿ ಹಾಕೊಂಡಿಲ್ಲ, ಪ್ಲಗ್ ಹಾಕಕ್ ಹೋಗಿದ್ದಾಳೆ, ನಿಮ್ಗೆ ಕಾಣ್ತಾ ಇಲ್ಲ, ಇಲ್ಲಿ ಶಾಕ್ ಲೀಕ್ ಆಗ್ತಾ ಇದೆ ಕರೆಂಟು, ಶಾಕ್ ಹೊಡ್ಸ್ಕೊಂಡ್ಲು, ಸತ್ತೋದ್ಲು. ದೋಸೆಗೆ ಅಂತ ರುಬ್ಬಿದ್ದು ವಡೆ ಮಾಡೋಂಗಾಯ್ತು. ವಡೆ ಯಾಕೆ ಮಾಡೋದು? ತಿಥಿಗೆ. ಈಗಲ್ಲ, ಮೊದಲೆಲ್ಲ ಈಗ ತಿಥಿ ಎಲ್ಲ ವಡೆ ಬೇಕು. ದೋಸೆಗೆ ಅಂತ ರುಬ್ಬಕ್ಕೆ ಅಂತ ಹೋಗಿದ್ಲು, ನೆಲ ಒದ್ದೆ ಇತ್ತು, ಚಪ್ಪಲಿ ಹಾಕೊಂಡಿಲ್ಲ, ಕರೆಂಟ್ ಲೀಕ್ ಆಯ್ತು, ಶಾಕ್ ಹೊಡ್ಸ್ಕೊಂಡು ಸತ್ಲು. ನಾನು ಆಗ್ಲೇ ಹೇಳಿದೆ, ಒಂದು ಡಿವೈಸ್ ಹಾಕಿದ್ದಿದ್ರೆ ಅವ್ರು ಸಾಯ್ತಿರ್ಲಿಲ್ಲ, ದೋಸೆನೇ ಮಾಡ್ಬೋದಾಗಿತ್ತು, ವಡೆ ಮಾಡ್ಬೇಕಾಗಿರ್ಲಿಲ್ಲ. ಅದೇನ್ ಡಿವೈಸ್ ಅಂತ ಹೇಳ್ತೀನಿ. ಆಮೇಲೆ ಹಳ್ಳಿಗಳ ಕೇಬಲ್ ಕಟ್ಟಾಗಿದೆ, ಕೈ ಟಚ್ ಆಗಿದೆ, ಶಾಕ್ ಹೊಡ್ಸ್ಕೊತಾರೆ. ರೈತ ಹೈ ಟೆನ್ಷನ್ ಕೇಬಲ್ ಡೈರೆಕ್ಟ್ ಆಗಿ ಕನೆಕ್ಷನ್ ಕೊಟ್ಟು ಪಂಪ್ ಸೆಟ್ ಕೊಟ್ಕೊಂಡಿದ್ದಾನೆ, 11 kV ಸುಟ್ಟೋಗತ್ತೆ ಮೋಟ್ರು, ಶಾಕ್ ಹೊಡೆಯುತ್ತೆ. ಮನೆಗಳಲ್ಲಿ ಬಲ್ಬ್ ಚೇಂಜ್ ಮಾಡೋವಾಗ್ಲೂ ಆಗ್ಬೋದು. ಸ್ಟೂಲ್, ಮೆಟಲ್ ಸ್ಟೂಲು, ಚಪ್ಪಲಿ ಇಲ್ಲ, ನಿಮ್ಗೆ ಕಾಣ್ತಾ ಇಲ್ಲ, ಇಲ್ಲಿ ವೈರ್ ಕಟ್ಟಾಗಿದೆ ಇಲ್ಲಿ ಅಂದ್ರೆ ಲೀಕೇಜ್ ಆಫ್ ಕರೆಂಟ್ ಅಂತ ಅರ್ಥ. ಬರೀ ಕಾಲಲ್ಲಿ ಸ್ಟೀಲ್ ಸ್ಟೂಲ್ ಮೇಲೆ ಹತ್ತಿಯಾನೆ, ಶಾಕ್ ಹೊಡ್ಸ್ಕೊಳ್ಳೋದು ಮನೆಯಲ್ಲೂ ಆಗ್ಬೋದು.
ಒದ್ದೆ ಬಟ್ಟೆನ ಒಣಗಿಸ್ತಾ ಇದ್ದಾಳೆ ಹೈ ಟೆನ್ಷನ್ ಕೇಬಲ್ ಕೆಳಗಡೆ, ಚಪ್ಪಲಿ ಇಲ್ಲ, ಶಾಕ್ ಹೊಡೆಯೋ ಚಾನ್ಸ್ ಇದೆ. ಹಳ್ಳಿಗಳಲ್ಲಿ ಎತ್ತರದ ಹುಲ್ ಮೇಲೆ ಕೂತ್ರೆ ಕೇಬಲ್ ಸ್ಯಾಗಿಂಗ್ ಇದೆ, ಟಚ್ ಆಗ್ಬಿಟ್ಟು ಸಾಯ್ಬೋದು. ಹಳ್ಳಿಗಳ ಕಡೆ ಅನ್ಕೋಬೇಡಿ, ಸಿಟಿಲೂ ಆಗುತ್ತೆ. ರಥಯಾತ್ರೆ ಮಾಡ್ತೀರಾ, ಹೈ ಟೆನ್ಷನ್ ಕೇಬಲ್ಲು ಟಚ್ ಆಗುತ್ತೆ ರಥಕ್ಕೆ, ಶಾಕ್ ಹೊಡ್ಸ್ಕೊಂಡು ಸತ್ತಿದ್ದಾರೆ. ಯಾವ ಥರ ಆಗುತ್ತೆ ಕರೆಂಟ್ ಅಂತ ಹೇಳ್ತಾ ಇದ್ದೀನಿ. ಹಳ್ಳಿಗಳ ಕಡೆ ಹೊಲಗಳಿಗೆ ದನಗಳು ಕರುಗಳು ಬರಬಾರ್ದು ಅಂತ ಫೆನ್ಸಿಂಗ್ ಮಾಡ್ತಾರೆ, ಪವರ್ ಫೆನ್ಸಿಂಗ್, ಎಲೆಕ್ಟ್ರಿಕಲ್ ಕನೆಕ್ಷನ್ ಕೊಟ್ಟಿರ್ತಾರೆ. ಎಷ್ಟಿರ್ಬೇಕಪ್ಪ ವೋಲ್ಟೇಜ್ ಅಂದ್ರೆ 50 ವೋಲ್ಟ್ ತನಕ ಓಕೆ, 50 ವೋಲ್ಟು. ಪ್ರಾಣಿ ಟಚ್ ಆಗಿ ಚುಮು ಚುಮು ಜುಮು ಜುಮು ಅಂತ ಹೋಗ್ಬೇಕು, ಸಾಯಕ್ಕೆಲ್ಲ. ಇವನ್ ಬುದ್ಧಿವಂತ ನೋಡಿ, ಹೈ ಟೆನ್ಷನ್ ಕೇಬಲ್ 11 ಕೆವಿನೇ ಕನೆಕ್ಷನ್ ಕೊಟ್ಬಿಟ್ಟಾನೆ. ಪವರ್ ಫೆನ್ಸಿಂಗ್ಗೆ ಹೈ ಟೆನ್ಷನ್ ಕೇಬಲ್ ಕನೆಕ್ಷನ್ ಕೊಟ್ಬಿಟ್ಟಾನೆ. ಹಸು ಸತ್ರೆ 1 ಲಕ್ಷ ರೂಪಾಯಿ ಫೈನು. ಬೈ ಚಾನ್ಸ್ ಆನೆ ಸತ್ತೋದ್ರೆ 1 ಕೋಟಿ ಫೈನು, ಲೈಫ್ ಲಾಂಗ್ ಜೈಲು. 50 ರೂಪಾಯಿ ಉಳಿಸಕ್ಕೆ ಡೈರೆಕ್ಟ್ ಆಗಿ ಕನೆಕ್ಷನ್ ಕೊಟ್ಬಿಟ್ಟಿದ್ದಾನೆ. ಹಸುನ ಕಂಬಕ್ಕೆ ಕಟ್ಟಬೇಡ ಅಂತ ಹಸು ಹೇಳ್ತಾ ಇದೆ, ಬೇಡ ಬೇಡ ಅಂತ ಹೇಳ್ತಾ ಇದೆ. ಇವ್ನು ಗುರಾಯಿಸ್ತಾ ಇದ್ದಾನೆ, ಏಯ್ ನನ್ಗೆ ಹೇಳ್ಕೊಳಕ್ ಬರ್ತೀಯ, ಆಫ್ಟರ್ ಆಲ್ ಹಸು ನೀನು ಅಂತ. ಏನ್ ಸರ್ ಹಸು ಮಾತಾಡತ್ತ ಅಂತ ಕೇಳ್ಬೋದು. ಹಸು ಮಾತಾಡಲ್ಲ, ಕರೆಕ್ಟು. ನಾನು ಈ ಚಿತ್ರ ಯಾಕೆ ತಗೊಂಡಿದ್ದೀನಪ್ಪ ಅಂದ್ರೆ, ನಿಮ್ ಫ್ಯಾಕ್ಟ್ರಿ 20 ವರ್ಷಕ್ಕೆ ಅನುಭವ ಇರೋನು ಲಾಕ್ಔಟ್ ಟ್ಯಾಗ್ ಔಟ್ ಅಪ್ಲೈ ಮಾಡಿದೆ, ಮಿಷಿನ್ ಆಫ್ ಮಾಡಿದೆ, ಕೆಲಸ ಮಾಡಕ್ ಶುರು ಮಾಡಿದ್ರೆ, ನಿನ್ನೆ ಮೊನ್ನೆ ಬಂದಿರೋ junior sir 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 power off ಆಗಿಲ್ಲ ಸರ್, ನೀವು ಮಾಡ್ಬೇಡಿ ಸರ್ ಅಂದ್ರೆ, ಏಯ್ ನೀನ್ ಯಾವನು ಹೇಳಕ್ ನಂಗೆ, ನಿನ್ನೆ ಮೊನ್ನೆ ಬಂದಿದ್ಯಾ, 20 ವರ್ಷ ಎಕ್ಸ್ಪೀರಿಯನ್ಸು, ನನಗೆ ಹೇಳ್ಕೊಳಕ್ ಬರ್ತೀಯಾ ಅನ್ಬಾರ್ದು ಅನ್ನಕ್ಕೆ ಚಿತ್ರ. ಹಸು ಮಾತಾಡಲ್ಲ, ಕರೆಕ್ಟು. safety ವಿಷಯದಲ್ಲಿ ಜೂನಿಯರ್ ಸೀನಿಯರ್ ಪ್ರಶ್ನೆ ಇಲ್ಲ, ಯಾರು ಹೇಳುದು ಕೇಳಬೇಕು ಅನ್ನೋಕ್ಕೋಸ್ಕರ ಚಿತ್ರ. ಹೈ ಟೆನ್ಷನ್ ಕೇಬಲ್ ಕೆಳಗಡೆ ಮನೆ ಕಟ್ಟೋಂಗಿಲ್ಲ, ಸೈಟೇ ಕೊಡೋಂಗಿಲ್ಲ. ಲಂಚ ಕೊಟ್ಟು ಸೈಟ್ ತಗೊಂಡು ಮನೆ ಕಟ್ಬಿಡ್ತೀರಾ, ಹೋಗ್ಲಿ ಪಾಪ ಅಂದ್ರೆ ಒಂದ್ ಫ್ಲೋರ್ ಕಟ್ಟಲ್ಲ, ಎರಡು ಫ್ಲೋರ್ ಕಟ್ತೀರಾ. ಅದು ಹೋಗ್ಲಿ ಅಂದ್ರೆ ಹೈ ಟೆನ್ಷನ್ ಕೇಬಲ್ ಕೆಳಗಡೆ ಬಟ್ಟೆ ಒಣಗ್ಸಕ್ ಹೋಗ್ತಾಳೆ, ಶಾಕ್ ಹೊಡ್ಸ್ಕೊಂಡೆ. ಬೆಂಗಳೂರು ಎಷ್ಟೋ ಮನೆಗಳು ಕಿಟಕಿ ತೆಗೆದ್ರೆ ಹೈ ಟೆನ್ಷನ್ ಕೇಬಲ್ ಕೈಗೆ ಟಚ್ ಆಗುತ್ತೆ, ಅಷ್ಟು ಹತ್ರ ಇದೆ. ಸತ್ತ ಮೇಲೆ ಯಾರು ಅಪ್ರೂವ್ ಮಾಡಿದ್ರು, ಯಾರು ಸ್ಯಾಂಕ್ಷನ್ ಮಾಡೋಲ್ಲ ಬರುತ್ತೆ. safety ಬಹಳ ಇಂಪಾರ್ಟೆಂಟು. ಸುರಕ್ಷತೆ ಎಲೆಕ್ಟ್ರಿಕಲ್ safety ನಲ್ಲಿ ಎರಡು ತರ ಇದೆ, ಪ್ರೈಮರಿ ಹಜಾರ್ಡ್, ಸೆಕೆಂಡರಿ ಹಜಾರ್ಡ್ ಅಂತ ಎರಡು ತರ ಅಪಾಯಗಳಿದೆ. ಎರಡು ತರ ಅಪಾಯ, ಪ್ರೈಮರಿ ಹಜಾರ್ಡ್, ಸೆಕೆಂಡರಿ ಹಜಾರ್ಡ್ ಅಂತ. ಪ್ರೈಮರಿ ಹಜಾರ್ಡ್ ಅಂದ್ರೆ ಎಲೆಕ್ಟ್ರಿಕ್ ಶಾಕ್ ಹೊಡೆಯೋದು ಹಜಾರ್ಡು, ಫೈರ್ ಆಗೋದು ಹಜಾರ್ಡು, ಎಕ್ಸ್ಪ್ಲೋಷನ್ ಢಮಾರ್ ಆಗೋದು. ಎಲೆಕ್ಟ್ರಿಸಿಟಿ ಢಮಾರ್ ಆಗೋದು ಯಾವುದು? ಕೆಪಾಸಿಟ್ರು, ಬ್ಯಾಟ್ರಿ, ಬ್ರೇಕರು ಢಮಾರ್ ಆಗ್ಬೋದು. ಸೆಕೆಂಡರಿ ಹಜಾರ್ಡ್ ಅಂದ್ರೆ ಪರ್ಸನ್ ಫಾಲಿಂಗ್ ಫ್ರಮ್ ಹೈಟ್. ಮೇಲೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಶಾಕ್ ಹೊಡಿತು, ಬಿದ್ಬಿಟ್ಟು ಸತ್ತೋದ. ಶಾಕಿಂದ ಸತ್ತಿಲ್ಲ, ಹೈಟಿಂದ ಬಿದ್ದಿದ್ದು ಸತ್ತಿದ್ದು. ಶಾಕ್ ಹೊಡೆದಿದ್ದು ನಿಜ, ಮೈಲ್ಡು. safety ಬೆಲ್ಟ್ ಹಾಕೊಂಡಿಲ್ಲ, ಹಾಕಿದ್ರು ಹುಕ್ ಹಾಕಿಲ್ಲ, ಮೈಲ್ಡ್ ಶಾಕ್ ಹೊಡಿತು, ಬಿದ್ದು ಸತ್ತ. ಶಾಕ್ ಕಾರಣ, ಶಾಕಿಂದ ಸತ್ತಿದ್ದಲ್ಲ. ಅದಕ್ಕೆ ಸೆಕೆಂಡರಿ ಹಜಾರ್ಡ್ ಅಂತಾರೆ. Dropping of tools and objects. Control panel door open ಮಾಡಿ ಕೆಲಸ ಮಾಡ್ತಾ ಇದ್ದೀರಾ, ಆಫ್ ಮಾಡ್ದೇನೆ. ಹೊರಗಡೆ 5 ಸರ್ಕ್ಯೂಟ್ ಇದೆ, ಒಂದು ಕೆಟ್ಟೋಗಿದೆ, ಅದು ಮಾತ್ರ ಆಫ್ ಮಾಡಿ ರಿಪೇರಿ ಮಾಡ್ತಾ ಇದ್ದೀರಾ. ಕೈ ಪಕ್ಕದಲ್ಲಿರೋ ಸರ್ಕ್ಯೂಟ್ಗೆ ಸ್ಪ್ಯಾನರ್ ಟಚ್ ಆದ್ರೆ ಸ್ಪ್ಯಾನರ್ ಎಗರ್ಕೊಂಡು ಹೈ ಅಂತ ಇವ್ರ ತಲೆ ಮೇಲೆ ಬೀಳ್ಬೋದು, ಇಲ್ಲ ನಮ್ಮ ತಲೆ ಮೇಲೆ ಬೀಳ್ಬೋದು. Dropping of tools and objects. Burn. Burn ಅಂದ್ರೆ ಸುಟ್ಟು ಗಾಯ ಆಗುತ್ತೆ. ಯಾವ್ದ್ರಿಂದ? ಈ ಫೈರ್ ಇಂದ, ಎಕ್ಸ್ಪ್ಲೋಷನ್ ಇಂದ. ಸುಟ್ಟು ಗಾಯದಲ್ಲಿ ಎರಡು ತರ ಇದೆ, Joule's burn, flash over burn ಅಂತ. ಜೌಲ್ಸ್ ಬರ್ನ್ ಅಂದ್ರೆ ಓವರ್ ಹೀಟ್ ಆಗಿರೋ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ನ ಮುಟ್ಬಿಟ್ರೆ ಕೈ ಸುಟ್ಟೋಗುತ್ತಲ್ಲ, ಅದಕ್ಕೆ ಜೌಲ್ಸ್ ಬರ್ನ್ ಅಂತಾರೆ. ಫ್ಲಾಶ್ ಓವರ್ ಬರ್ನ್ ಅಂದ್ರೆ ಅಲ್ಲಿ ನೋಡಿದ್ರೆ ವಿಡಿಯೋ, ಇನ್ನೊಂದು ವಿಡಿಯೋ ತೋರಿಸ್ತೀನಿ. ನೀವೆಲ್ಲರೂ not only electrician, ಯಾವುದೇ ಕಂಟ್ರೋಲ್ ಪ್ಯಾನಲ್ ಡೋರ್ ಓಪನ್ ಮಾಡಬೇಕಾದ್ರೆ ದಯವಿಟ್ಟು ಅಲ್ಲಿ ಮುಂದೆ ನಿಂತ್ಕೊಂಡು ಓಪನ್ ಮಾಡಬೇಡಿ, ಆರ್ಕ್ ಫ್ಲಾಶ್ ಬರುತ್ತೆ. ಬರೀ ಎಲೆಕ್ಟ್ರಿಷಿಯನ್ ಅಂತಲ್ಲ, ನೀವು ಯಾರೇ ಆಗಲಿ, ಯಾವುದೇ 220 ವೋಲ್ಟೇ ಆಗಿರಲಿ ಆಗಿದೆ, ಕಂಟ್ರೋಲ್ ಪ್ಯಾನಲ್ ಡೋರ್ ಓಪನ್ ಮಾಡ್ಬೇಕಾದ್ರೆ ಮುಖ ಹಿಂಗೆ ಎತ್ಕೊಂಡು ಓಪನ್ ಮಾಡ್ಬಿಡಿ, ಮುಖಕ್ಕೆ ಆರ್ಕ್ ಫ್ಲಾಶ್ ಬರುತ್ತೆ. ಸೈಡ್ಗೆ ಹೋಗ್ಬಿಡಿ, ಬೇಕಾದ್ರೆ ಬೇರೆ ನಿಲ್ಸಿ, ಬೇಕಾದ್ರೆ ಅವ್ರ ಮುಖ ಸುಟ್ಟೋಗ್ಲಿ, ನೀವು ಸೇಫಾಗಿ ಹಿಂದಕ್ಕೆ ಹೋಗಿ ಬೇರೆಯವ್ರನ್ನ ಮುಖ ನಿಂತ್ಕೊಳ್ಳಪ್ಪ ಅಂತೇಳಿ. ಹೌದಾ? ಅವ್ರಿಗೂ ಆಗ್ಬಾರ್ದು, ನಿಮಗೂ ಆಗ್ಬಾರ್ದು. ಏಯ್ ಹಿಂದೆ ಬಾಪ ಅಂದ್ಬಿಟ್ಟು ಡೋರ್ ಓಪನ್ ಮಾಡಿ ಹಿಂದಕ್ಕೆ ಹೋಗಿ. ಬೈ ಚಾನ್ಸ್ ಆರ್ಕ್ ಫ್ಲಾಶ್ ಬಂದ್ರೆ ಹೊಡ್ಕೊಂಡು ಹೋಗುತ್ತೆ. ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಆಗ್ಲೇ ತೋರಿಸಿದ್ದು ಅದೇ ಆರ್ಕ್ ಫ್ಲಾಶ್. ಇದು ಬೇರೆ ವಿಡಿಯೋ. ಗ್ಲೌಸ್ ಹಾಕೊಂಡಿಲ್ಲ, ನಾರ್ಮಲ್ ಶೂ ಹಾಕೊಂಡಿಲ್ಲ, ಫೇಸ್ ಶೀಲ್ಡ್ ಹಾಕಿಲ್ಲ, ಕನ್ನಡಕ ಹಾಕೊಂಡಿಲ್ಲ. ಎಲೆಕ್ಟ್ರಿಷಿಯನ್ ಗೊತ್ತು, ಬ್ಲ್ಯಾಕ್ಔಟ್ ಅಂತಾರೆ, ಬ್ರೇಕರ್ ಬ್ಲ್ಯಾಕ್ಔಟ್ ಮಾಡ್ತಾನೆ. ಒಂದೇ ಮುಖ ಸ್ವಲ್ಪ ಹಿಂದಕ್ಕೆ ಇಟ್ಕೊಂಡು ಅಷ್ಟೇನೆ ಆನ್ ಮಾಡ್ತಾನೆ. ಆರ್ಕ್ ಫ್ಲಾಶ್ ಹೈ ವೋಲ್ಟೇಜ್ ಬರುತ್ತೆ ಅನ್ಕೋಬೇಡಿ, ಲೋ ವೋಲ್ಟೇಜ್ಗೂ ಬರುತ್ತೆ. ಯಾವುದೇ ಕಾರಣಕ್ಕಾಗಿ ಮುಖ ಹಿಂದಕ್ಕೆ ಇಟ್ಕೊಳ್ಳಿ, ಮುಂದೆ ಇಟ್ಕೋಬೇಡಿ. ಸುಟ್ಟ 5000 ಡಿಗ್ರಿ ಟೆಂಪರೇಚರ್ ಇರುತ್ತೆ ಆರ್ಕ್ ಫ್ಲಾಶ್ ಬಂದಾಗ. 5000 degree, 100 degree boiling temperature, 5000 degree ಇರುತ್ತೆ. ಫೈರು ಶಾಕು ಹೊಡಿಬಾರ್ದು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂತ ನೋಡೋಣ. ಲೈಫಲ್ಲಿ ಎಷ್ಟು ಜನ ಶಾಕ್ ಹೊಡ್ಸ್ಕೊಂಡಿದ್ದೀರಾ? ಎಲ್ಲರೂ ಹೊಡ್ಸ್ಕೊಂಡಿದ್ದೀರಾ, ಮನೆಯಲ್ಲೋ ಬೀದಿಲೋ ಫ್ಯಾಕ್ಟ್ರಿಲೋ ಎಲ್ಲರೂ ಹೊಡ್ಸ್ಕೊಂಡಿದ್ದೀರಾ. ನಾನು ಹೊಡ್ಸ್ಕೊಂಡಿದ್ದೀನಿ. ಸರ್, ನೀವು safety ಆಫೀಸರು, ನಿಮ್ಗೂ ಶಾಕ್ ಹೊಡಿತಾ ಸರ್? ಲೈವ್ ಕಾಂಡ್ಯೂಟ್ ಬಿಟ್ಟಿದ್ರೆ ನನಗೂ ಶಾಕ್ ಹೊಡಿತೆ, ನಮ್ಮ ಅಪ್ಪಂಗೂ ಶಾಕ್ ಹೊಡಿಯುತ್ತೆ. ಎಲ್ಲರೂ ಶಾಕ್ ಹೊಡ್ಸ್ಕೊಂಡಿದ್ದೀರಾ. ಯಾಕೆ ಯಾರು ಸಾಯ್ಲಿಲ್ಲ? ಏನ್ ಸರ್ ಸಾಯ್ಬೇಕಾಯ್ತಾ, ಏನ್ ಬಾಯ್ ಆಗ್ತೀರ ಸರ್ ಅನ್ಬೇಡಿ. ಇಲ್ಲ ಬದುಕು, ನಾನು ಬದುಕಿದ್ದೀನಿ. ಯಾಕೆ ನೀನ್ ಸತ್ತಿಲ್ಲ ಶಾಕ್ ಹೊಡ್ಸ್ಕೊಂಡು ಅಂದ್ರೆ ಬೇರೆ ಬೇರೆ ಕಾರಣ ಇದೆ.
Factor on which shock depends. ಒಬ್ಬ ಸತ್ತ, ಒಬ್ಬ ಅರ್ಧ ಸತ್ತ, ಒಬ್ಬ ಜಾಸ್ತಿ ಗಾಯ ಆಯ್ತು. ಯಾಕಪ್ಪ ಅಂದ್ರೆ path of the current to the body, current ನಮ್ಮ ದೇಹದಲ್ಲಿ ಹರಿಯೋ ಮಾರ್ಗ. ಕರೆಂಟ್ ಮುಟ್ಟಿದ್ರೆ ಹಿಂಗೋಯ್ತಾ? ಲೈವ್ ಕೇಬಲ್ ತುಳಿದು ಬಿಟ್ರಿ ಬರೀ ಕಾಲಲ್ಲಿ ಹಿಂಗೋಯ್ತಾ ಕರೆಂಟು? ಕರೆಂಟ್ ಹಾರ್ಟ್ ಮೂಲಕ ಹೋಯ್ತಾ? ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ. ಹಾರ್ಟ್ ಮೂಲಕ ಕರೆಂಟ್ ಹೋದ್ರೆ ಜಾಸ್ತಿ ಡೇಂಜರ್. ಹಾಗನ್ಬಿಟ್ಟು ನಮ್ಮ ಕೈಲಿಲ್ಲ, ಏ ಹಾರ್ಟ್ ಮೂಲಕ ಹೋಗ್ಬೇಡಪ್ಪ, ಹಿಂಗ್ ಹೋಗಪ್ಪ ಅಂತ ಹೇಳಕ್ಕಾಗಲ್ಲ. ಆ ಟೈಮಲ್ಲಿ ನಮ್ಮ ರಕ್ತ ಪರಿಚಲನೆ ಹೇಗಿದೆ, ಕರೆಂಟ್ ಕ್ಯಾರಿ ಮಾಡ್ತಾ ಇದೆ ರಕ್ತ, ಹಾರ್ಟ್ ಮೂಲಕ ಹೋದ್ರೆ ನಿಮ್ ಬ್ಯಾಡ್ ಲಕ್ಕು, ಡೇಂಜರ್. ಬಟ್ ಬದುಕಿಸ್ಬೋದು, don't worry, ಬದುಕಿಸ್ತೀನಿ. Frequency of the current, ಕರೆಂಟ್ಗೆ frequency ಅಂತಾರೆ. ಮೇಲಕ್ಕೆ ಹೋಗಿ ಕೆಳಗೆ ಬರೋದಕ್ಕೆ ಹೈ ಫ್ರೀಕ್ವೆನ್ಸಿ, ಸ್ವಲ್ಪ ಹಿಂಗೆ ಹಿಂಗೆ ಹೋಗಿ ಬರೋದಕ್ಕೆ ಲೋ ಫ್ರೀಕ್ವೆನ್ಸಿ ಅಂತಾರೆ. ಹೈ ಫ್ರೀಕ್ವೆನ್ಸಿ ಜಾಸ್ತಿ ಡೇಂಜರಾ, ಲೋ ಫ್ರೀಕ್ವೆನ್ಸಿ ಜಾಸ್ತಿ ಡೇಂಜರ್ ಅಂತ ಕೇಳಿದ್ರೆ ಲೋ ಫ್ರೀಕ್ವೆನ್ಸಿ ಜಾಸ್ತಿ ಡೇಂಜರ್. ಯಾಕಂದ್ರೆ ಮೇಲಕ್ಕೆ ಹೋಗಿ ಕೆಳಗೆ ಬರೋ ತನಕ ನಮ್ಮ ಟೈಮ್ ಇದೆ, ಕೈ ಎಳ್ಕೊಳ್ಳೋದು. ಲೋ ಫ್ರೀಕ್ವೆನ್ಸಿಗೆ ಎಳ್ಕೊಳಕ್ಕೆ ಆಗಲ್ಲ, ಎಳ್ಕೊಂಡ್ಬಿಡುತ್ತೆ. ಅದು ಲೋ ಫ್ರೀಕ್ವೆನ್ಸಿ, ಬ್ಯಾಡ್ ಲಕ್ಕು ಲೋ ಫ್ರೀಕ್ವೆನ್ಸಿ ಆಗಿರ್ಬೋದು. ರೆಸಿಸ್ಟೆನ್ಸ್ ಆಫ್ the body, ನಿಮ್ಮ ಬಾಡಿ ತಾಕತ್ ಮೇಲೆ ಹೋಗುತ್ತೆ. ಅವ್ರು ಜಾಸ್ತಿ ಶಾಕ್ ಹೊಡಿತಾ, ಅವ್ರು ಕಮ್ಮಿ ಶಾಕ್ ಹೊಡಿತಾ ಅಂತ. ಈಗ ಇಷ್ಟು ಜನ ಇದ್ದೀರಾ, ಎಲ್ರಿಗಿಂತ ದಡಿಯ ನಾನೇನೆ ಡುಮ. ಎಲ್ರಿಗಿಂತ ಸಣ್ಣ ಯಾರು? ಬೇಗ ಕೈ ಎತ್ತಿ. ಯಾರಪ್ಪ ಅವರು? ಯಾರೋ ಯಾರೋ ಒಬ್ರು ಅವ್ರ ಕೈ ಎತ್ತಿದ್ರು. ಈಗ ಯಾರೋ ಒಬ್ರು ಸಣ್ಣಕ್ಕಿರೋರು ಅವರು. ಈಗ ನಾ ಎಲ್ರಿಗಿಂತ ದಪ್ಪ, ಅವ್ರು ಸಣ್ಣ. ಸೇಮ್ ಕರೆಂಟ್ನ ಅವರು ಮುಟ್ತಾರೆ, ಸಣ್ಣಕ್ಕಿರೋರು ಮುಟ್ತಾರೆ, ನಾನು ಮುಟ್ತೀನಿ. ಯಾರಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೆ? ದಪ್ಪಕ್ಕಿರೋ ಜಾಸ್ತಿ ಶಾಕ್ ಹೊಡಿತೋ, ಸಣ್ಣಕ್ಕಿರೋ ಜಾಸ್ತಿ ಶಾಕ್ ಹೊಡೆಯುತ್ತೋ?
ಸಣ್ಣಗಿರೋರು, ಸಣ್ಣಗಿರೋರು.
ದಪ್ಪಕ್ಕಿರೋರ್ಗೆ. ನನಗೆ ಅಂತ ಹೇಳಿ ಪರವಾಗಿಲ್ಲ, ಸ್ವಲ್ಪ ಕರುಣೆನೇ ಇರ್ಬೋದು. ನಿಮ್ಗೋಸ್ಕರ ಪಾಠ ಮಾಡಕ್ ಬಂದಿದ್ದೀನಿ, ನನ್ನೇ ಸಾಯ್ಸಕ್ ಹೊರಟಿದ್ದೀರಲ್ಲ. ಹೋಗ್ಲಿ ಬಿಡಿ, ನಿಮ್ಮ ಉತ್ತರ ಕರೆಕ್ಟು. ದಪ್ಪಕ್ಕಿರೋರಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೆ. ಯಾಕಪ್ಪ ಅಂದ್ರೆ ನನ್ನ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಇದೆ, ಮಿನರಲ್ಸ್ ಜಾಸ್ತಿ ಇದೆ, ಕೊಬ್ಬು ಜಾಸ್ತಿ ಇರೋದ್ರಿಂದ ಸಣ್ಣಕ್ಕಿರೋರಿಗಿಂತ ದಪ್ಪಕ್ಕಿರೋರಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೆ. Resistance of the body, body ತಾಕತ್ತು. ಈಗ ಗಂಡಸು ಹೆಂಗಸು ಸೇಮ್ ಬೆರಳು ತಗೊಂಡಿದ್ದೀನಿ, ಸೇಮ್ ಸೈಜು. ಇದು ಗಂಡಸು ಅನ್ಕೊಳ್ಳಿ, ಇದು ಹೆಂಗಸು ಅನ್ಕೊಳ್ಳಿ, ಇಬ್ರು ಸೇಮ್ ಕರೆಂಟ್ ಕೊಡ್ತಾರೆ. ಗಂಡಸಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೋ, ಹೆಂಗಸಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೋ? ಕರೆಂಟಲ್ಲೂ ಪಾರ್ಶಾಲಿಟಿನ ಸರ್? ಹೌದು, ಹೆಂಗಸರಿಗೆ ಜಾಸ್ತಿ ಶಾಕ್ ಹೊಡೆಯುತ್ತೆ. ಸೇಮ್ ಕರೆಂಟು, ಸೇಮ್ ಪರ್ಸನಾಲಿಟಿ, ಇಬ್ರು ಮುಟ್ಟಿದ್ರೆ ಗಂಡಸ್ಗಿಂತ ಜಾಸ್ತಿ ಕರೆಂಟ್ ಹೆಂಗಸ್ ಹೊಡೆಯುತ್ತೆ. ಯಾಕಪ್ಪ ಅಂದ್ರೆ ಹೆಂಗಸರ ಹಾರ್ಮೋನ್ಸ್ ವೀಕು, ಗಂಡಸರ ಹಾರ್ಮೋನ್ಸ್ಗಿಂತ ಹೆಂಗಸರ ಹಾರ್ಮೋನ್ಸ್ ವೀಕ್. ಅದೇ ರೆಸಿಸ್ಟೆನ್ಸ್ ಅಂತ ಹೇಳಿಲ್ಲ, ಅದು ಜಾಸ್ತಿ ಶಾಕ್ ಹೊಡೆಯುತ್ತೆ. ಅವ್ನು ವೀಕ್ ಅಂತ ಹೇಳಿದ್ದು ಬರೀ ಕರೆಂಟಲ್ಲಿ ಅಷ್ಟೇನೆ, ಎಲ್ಲಾದ್ರಲ್ಲೂ ವೀಕ್ ಅಲ್ಲ. ನಿಮ್ ಜುಟ್ಟು ಹಿಡಿದು ಅಲ್ಲಾಡಿಸ್ಬಿಡ್ತಾರೆ ಅವ್ರು. ಕರೆಂಟಲ್ಲಿ ಮಾತ್ರ ವೀಕ್ ಅಂತ ಹೇಳಿದ್ದು ಅಷ್ಟೇನೆ.